ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ಹಾಲು ಒಕ್ಕೂಟದಲ್ಲಿ ನಡೆದಿರುವಂತಹ ನೂರಾರು ಕೋಟಿ ಭ್ರಷ್ಟಾಚಾರ ಹಗರಣವನ್ನು ತನಿಖೆ ಯಾವಾಗ ಮಾಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪಮುಖ್ಯಮಂತ್ರಿಗಳೇ, ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶರವರೇ? Bangarapet ಶಾಸಕರಾದ SN Narayanaswamy ದಾಖಲೆಗಳ ಸಮೇತ KY Nanjegowda ರ ಮೇಲೆ ಅವರು ಅಧ್ಯಕ್ಷರಾಗಿದ್ದಾಗ ನೂರಾರು ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತೇಳಿ ಇವತ್ತು ಸಾರ್ವಜನಿಕವಾಗಿ ಪತ್ರಿಕಾ ಮಾಧ್ಯಮಗಳ ಜೊತೆಗೆ ಚಳಿಗಾಲದ ಅಧಿವೇಶನದಲ್ಲೂ ಸಹ ಈ ಒಂದು ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಇಳಿ ಎಳೆಯಾಗಿ ದಾಖಲೆಗಳ ಸಮೇತ ಅವರು ಬಿಚ್ಚಿಟ್ಟರು. ಸರ್ಕಾರ ಯಾಕೆ ಇದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಇವತ್ತು ಧರ್ಮಸ್ಥಳದ ಅನಾಮಿಕ ವ್ಯಕ್ತಿಯೊಬ್ಬನು, ನಾವು ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ, ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದಾಗ ಇದೇ ಸರ್ಕಾರ SIT ರಚನೆ ಮಾಡಿ ಇವತ್ತು 15ರಿಂದ 30 ಅಡಿ ಆಳ ಹರಿದು ಆ ಬುರುಡೆಗಳನ್ನು ತೆಗಿತಾ ಇದ್ದೀರಲ್ಲ. ಆದರೆ ಇವತ್ತು ನೂರಾರು ಕೋಟಿಯ ಭ್ರಷ್ಟಾಚಾರ ನಡೆಸಿರುವಂತಹ Malur ಶಾಸಕರ ಮೇಲೆ ಯಾವಾಗ ಕ್ರಮ ಕೈಗೊಳ್ತೀರಾ? ಈ ಒಂದು ಹಾಲು ಒಕ್ಕೂಟದ ಭ್ರಷ್ಟಾಚಾರವನ್ನು ಯಾವಾಗ SITಗೆ ಒಪ್ಪಿಸ್ತೀರಾ, ಇಲ್ಲ ಲೋಕಾಯುಕ್ತಗೆ ಒಪ್ಪಿಸ್ತೀರಾ, ಇಲ್ಲ CIDಗೆ ಇಲ್ಲ CBIಗೆ ಒಪ್ಪಿಸ್ತೀರಾ? ಒಟ್ಟಾರೆಯಾಗಿ Bangarapet ಶಾಸಕರಾದಂತಹ SN Narayanaswamy ಮಾಡಿರುವ ಆರೋಪದಲ್ಲಿ ಸತ್ಯ ಇದೆಯಾ, ಸತ್ಯ ಇಲ್ವಾ, ಸುಳ್ಳಿದೆಯಾ, ಅದನ್ನು ತನಿಖೆ ಮಾಡಬೇಕು. ಇವತ್ತು ಹಸು ಕಟ್ಟಿಲ್ಲ, ಸಗಣಿ ಎತ್ತಿಲ್ಲ, ಹುಲ್ಲಾಕಿಲ್ಲ, ಹಿಂಡಿ ಬೂಸ ಹಾಕಿಲ್ಲ, ಆದರೆ ನೂರಾರು ಕೋಟಿ ರೂಪಾಯಿ ಬಡವರ ಹಣವನ್ನು ಕದ್ದಿರೋರು, ಸಗಣಿಯನ್ನು ಕದ್ದಿರೋರು, ಸಗಣಿಯನ್ನು ತಿಂದಿರೋರು ಯಾರು? ಹಿಂದೆ ಇದ್ದಂಥ ನೇಮಕಾತಿಯಲ್ಲೂ ಹಗರಣ ನಡೆದಿದೆ, ಮತ್ತು ಇವಾಗೇನು ಡೈರಿ ಕಟ್ತಾರೆ ಅದರಲ್ಲೂ ಹಗರಣ ನಡೆದಿದೆ. ಪ್ರತಿಯೊಂದರಲ್ಲೂ ಹಗರಣ ಹಗರಣ ಅಂತೇಳಿ ಇವತ್ತು ನಿಮ್ಮದೇ ಕಾಂಗ್ರೆಸ್ ಸರ್ಕಾರದ Bangarapet ಶಾಸಕರು ಮಾಡುತ್ತಿರುವ ಆರೋಪದನ್ನು ತನಿಖೆ ಯಾವಾಗ ಮಾಡ್ತೀರಾ? ಇದನ್ನು CBI CID ಯಾವಾಗ ಒಪ್ಪಿಸ್ತೀರಾ? ಹಾಲು ಒಕ್ಕೂಟವನ್ನು ಯಾವಾಗ ಉಳಿಸ್ತೀರಾ ಎಂಬುದೊಂದು ಸಾರ್ವಜನಿಕ ಮತ್ತು ಮಹಿಳೆಯರ ಉತ್ತರಕ್ಕಾಗಿ ದಿನಾಂಕ 25/8/2025 ಸೋಮವಾರ ಬೆಳಗ್ಗೆ 11 ಗಂಟೆಗೆ ಸಗಣಿ ಸಮೇತ ಹಾಲು ಒಕ್ಕೂಟ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಸ್ವಾಭಿಮಾನ ಕೊಟ್ಟಿರುವ ಹಾಲು ಒಕ್ಕೂಟವನ್ನು ಉಳಿಸಿ ಬಡವರ ಒಂದು ಹಸುವಿನ ಸಗಣಿಯನ್ನು ತಿಂದಿರುವಂತಹ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ. ಇಲ್ಲವಾದರೆ ಇಬ್ಬರು ಆರೋಪ ಮತ್ತು ಪ್ರತ್ಯಾರೋಪ ಮಾಡುತ್ತಾರೆ ಇಬ್ಬರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸುವ ಮುಖಾಂತರ ಲಕ್ಷಾಂತರ ಸ್ವಾಭಿಮಾನ ಬದುಕಿಕೊಂಡಿರುವ ಮಹಿಳೆಯರ ಹಾಲು ಒಕ್ಕೂಟವನ್ನು ಉಳಿಸಬೇಕಂತೇಳಿ 25/8/2025 ಸೋಮವಾರ ಸಗಣಿ ಸಮೇತ ಹಾಲು ಒಕ್ಕೂಟ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ.